ಮೊಹರಂ ಹಬ್ಬದ ಅಂಗವಾಗಿ ಕಂಪ್ಲಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿ, ಆದರೆ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು. ಹಬ್ಬದ ನೆಪದಲ್ಲಿ ಮರಗಳನ್ನ ಕಡಿಯಬೇಡಿ, ಸಿಪಿಐ ವಾಸುಕುಮಾರ್. ಗಲಾಟೆ ಗಲಭೆಗಳು ನಡೆಯುವಂತಿಲ್ಲ, ಸಿಪಿಐ ಎಚ್ಚರಿಕೆ. ಕಾನೂನು ಸುವ್ಯವಸ್ಥೆಯನ್ನ ಉಲ್ಲಂಘನೆ ಮಾಡುವಂತಿಲ್ಲ, ಶಾಂತಿಯುತವಾಗಿ ಹಬ್ಬ ಆಚರಿಸಲು ಪಿಎಸ್ಐ ಅವಿನಾಶ್ ಸೂಚನೆ. ಸಭೆಯಲ್ಲಿ ಎಲ್ಲಾ ಧರ್ಮದ ಮುಖಂಡರು ಭಾಗಿಯಾಗಿದ್ದರು.
ನಾವು ಹಬ್ಬ ಬ್ಯಾನ್ ಮಾಡ್ಬೋದು, ಕರೆಕ್ಟಾ? ಒಂದು ಯಾವುದೋ ಇನ್ಸಿಡೆಂಟಿಗೆ ಹಬ್ಬ ಬ್ಯಾನ್ ಮಾಡಿದ್ರೆ ಹಬ್ಬ ಮತ್ತೆ ಸ್ಟಾರ್ಟ್ ಮಾಡಕ್ ಆಗೋದಿಲ್ಲ. ಆ ಕಾರಣದಿಂದ ದಯಮಾಡಿ ತಾವು ಯಾರು ಮುಖಂಡರು ಇರ್ತೀರಿ, ಮತ್ತೆ ಬಹಳ ಊರಲ್ಲಿ ನಾನು ವಿಸಿಟ್ ಮಾಡಿದ್ದೀನಿ, ನೈಟ್ ಎಲ್ಲ ಮುಖಂಡರುಗಳು ನೀಟಾಗಿ ನಿಂತು ಎಲ್ಲ ಯಜಮಾನರು ಬಹಳ ಖುಷಿಯಿಂದ ಭಾಗವಹಿಸ್ತಿರ್ತಾರೆ. ಹಂಗಿದ್ದಾಗ ಸಣ್ಣ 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 ಗಲಾಟೆ ಇದ್ರೆ ಅಲ್ಲಲ್ಲೇ ಸರಿಯಾಗ್ಬಿಡ್ತಾವೆ. ನೀವು ಯಾವಾಗ ಯಜಮಾನ್ರು ಇದ್ದೀರಿ ಅಂದ್ರೆ ಅವ್ರು ಯಾರು ತಲೆಹರಟೆ ಮಾಡೋದಿಲ್ಲ, ಡ್ಯಾನ್ಸ್ ಮಾಡ್ಕೋತಾರೆ, ಮತ್ತೊಂದು ಮಾಡ್ಕೋತಾರೆ, ಹೋಗ್ಬಿಡ್ತಾರೆ. ಹಂಗಾಗಿ ನನ್ನ ಇದು ಏನು ಅಂದ್ರೆ, ನೀವು ದಯಮಾಡಿ ನಿಮ್ಮ ನಿಮ್ಮ ಓಣಿದು ನಿಮ್ಮ ನಿಮ್ಮ ಊರ್ದು ಹಬ್ಬದಾಗೆ ಒಂದು ದಿವಸ ಕಷ್ಟ ಅನ್ಸ್ಬೋದು ನಿಮಗೆ, ನೆಗ್ಲೆಕ್ಟ್ ಮಾಡದೆ ಅವತ್ತು ಒಂದು ದಿವಸ ಊರಿಗಾಗಿ ಅಥವಾ ಸಮಾಜಕ್ಕಾಗಿ ನೀವಲ್ಲಿ ಪ್ರೆಸೆಂಟ್ ಇರಿ, ಅಲ್ಲ ನಮಗೋಸ್ಕರನಾದ್ರೂ ನೀವು ಪ್ರೆಸೆಂಟ್ ಇರಿ. ಯಾಕೆ ಹೇಳ್ತೀನಿ, ನಮ್ಮಲ್ಲಿ ಸುಮಾರು 36 ಕಡೆ ಪಂಜಾಬ್ ಕೊಡ್ತಾವೆ. ನಮ್ಮ ಸಿಬ್ಬಂದಿ ಅಷ್ಟೆಲ್ಲ ಸಿಗೋದಿಲ್ಲ, ಯಾಕಂದ್ರೆ ಸಿಟಿ ದೊಡ್ಡದೈತಿ, ಸಿಟಿಗೆ 16 ಕಡೆ ಇದಾವೆ. ನಾವು ಬರೀ ಪಂಚಾಯತ್ ಒಂದೇ ನೋಡೋದಲ್ಲ, ಊರಾಗೆ ಓಣಿ ಮತ್ತೆ ಸರ್ಕಲ್ ಎಲ್ಲ ಕಡೆ ಬಂದೋಬಸ್ತ್ ಮಾಡ್ಕೋಬೇಕಾಗಿರೋದ್ರಿಂದ, ಸ್ಟೇಷನ್ ಕೆಲಸ ನಡಿಬೇಕು ಅನ್ನೋದ್ರಿಂದ, ಮತ್ತೆ ಎಲ್ಲ ಕಡೆ ಹಬ್ಬ ಇರೋದ್ರಿಂದ ಹೊರಗಡೆಯಿಂದ ನಮಗೆ ಮೆನ್ ಸಿಗೋದಿಲ್ಲ.